ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 947ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 30ನೇ ಆಗಸ್ಟ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಯಾವುದರ ಭಾಗವಾಗಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. The United Nations General Assembly is. So United Nations ಅಂದರೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯನ್ನು ನಾವು ವಿಶ್ವಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂಥ 6 ಪ್ರಮುಖ ಅಂಗಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಅಂದರೆ it is one of the sixth principal organs of United Nations. ಅಂದರೆ ವಿಶ್ವಸಂಸ್ಥೆಯ ಅಡಿಯಲ್ಲಿ 6 ಪ್ರಿನ್ಸಿಪಲ್ ಆರ್ಗನ್ಸ್ ಬರುತ್ತೆ. ಅದರಲ್ಲಿ ಆ್ಯಕ್ಚುಲಿ ಒಂದನ್ನು ಈಗ ಡಿಫಂಕ್ಟ್ ಮಾಡಲಾಗಿರುತ್ತೆ. ಅದು ಯಾವುದು ಅಂತ ಕೂಡ ನಾನು ಮುಂದೆ ಹೇಳ್ತೇನೆ. ಸೊ ಈ ಒಂದು 6 ಪ್ರಿನ್ಸಿಪಲ್ ಆರ್ಗನ್ಸ್ ಮುಂಚೆ ಏನಿತ್ತು ಅದರ ಒಂದು ಭಾಗವಾಗಿ ನಾವು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯನ್ನು ಕನ್ಸಿಡರ್ ಮಾಡಬಹುದಾಗಿರುತ್ತೆ. ಹಾಗಿದ್ರೆ UNGA ಈಗ ಸುದ್ದಿಯಲ್ಲಿರಲಿಕ್ಕೆ ಕಾರಣ ಏನು ಅಂದರೆ, ಈಗ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಏನಿದೆ ಇದನ್ನು ಗವರ್ನ್ ಮಾಡಲಿಕ್ಕೆ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಆಡಳಿತಗಳನ್ನು ರೂಪಿಸಲಿಕ್ಕೆ ಎರಡು ಹೊಸ ಉಪಕ್ರಮಗಳನ್ನು ವಿಶ್ವಸಂಸ್ಥೆಯ ವತಿಯಿಂದ ಈಗ ಲಾಂಚ್ ಮಾಡಲಾಗಿರುತ್ತೆ. ಆ ಎರಡು ಹೊಸ ಇನಿಷಿಯೇಟಿವ್ಸ್ ಏನಿದ್ದಾವೆ, ಆ ಎರಡು ಹೊಸ ಇನಿಷಿಯೇಟಿವ್ನ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ವತಿಯಿಂದ ಈಗ ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಆ್ಯಕ್ಚುಲಿ ಇತ್ತೀಚೆಗೆ ಈ ಒಂದು ಕೃತಕ ಬುದ್ಧಿಮತ್ತೆಯನ್ನು ಬಹಳ ಎಕ್ಸ್ಟೆನ್ಸಿವ್ ಆಗಿ ಬಳಕೆ ಮಾಡ್ತಾ ಇರುವ ಕಾರಣದಿಂದ ಸಾಕಷ್ಟು ಜಾಬ್ ಲಾಸಸ್ ಅನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರಿಸರ್ಚ್ ಅನ್ನ ಮಾಡುವ ಉದ್ದೇಶದಿಂದ ಈಗ ಎರಡು ಇನಿಷಿಯೇಟಿವ್ಸ್ ಅನ್ನ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ವತಿಯಿಂದ ಮಾಡಲಾಗಿರುತ್ತೆ. ಸೊ ನಿಮ್ಗೇನಾದರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತಂತೆ ಪ್ರಬಂಧ ಬರವಣಿಗೆಯನ್ನ ಕೇಳಿದಾಗ ಸೊ ಅದರಲ್ಲಿ ಕಡ್ಡಾಯವಾಗಿ ನೀವು ಇದನ್ನ ಮೆನ್ಷನ್ ಮಾಡಬೇಕಾಗಿರುತ್ತೆ. ಸೊ ಹಾಗಿದ್ರೆ ಆ ಎರಡು ಇನಿಷಿಯೇಟಿವ್ಸ್ ಏನು, ಅದರ ಪರ್ಪಸ್ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋಣ. So United Nation General Assembly adopted a resolution establishing two major mechanism. So ಈಗ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ವತಿಯಿಂದ ಒಂದು ನಿರ್ಣಯವನ್ನ ಕೈಗೊಳ್ಳಲಾಗಿರುತ್ತೆ. ಈ ಒಂದು ನಿರ್ಣಯದ ಅಡಿಯಲ್ಲಿ ethical and inclusive governance of artificial intelligence ಅಂದರೆ ಕೃತಕ ಬುದ್ಧಿಮತ್ತೆಯನ್ನ ನೈತಿಕವಾಗಿ ನಾವು ಹೇಗೆ ಬಳಕೆ ಮಾಡ್ಕೊಳ್ಬೇಕು ಮತ್ತೆ ಅಂತರ್ಗತ ಆಡಳಿತವನ್ನ ಮಾರ್ಗದರ್ಶನದ ಭಾಗವಾಗಿ ಎರಡು ಇನಿಷಿಯೇಟಿವ್ಸ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಮೊದಲನೇ ಇನಿಷಿಯೇಟಿವ್ಸ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ Independent International Scientific Panel on AI ಅಂತ ಹೇಳ್ತೇವೆ. ಅಂದ್ರೆ ಕೃತಕ ಬುದ್ಧಿಮತ್ತೆಯ ಕುರಿತಂತೆ ಸ್ವತಂತ್ರ ಅಂತಾರಾಷ್ಟ್ರೀಯ ವೈಜ್ಞಾನಿಕ ಸಮಿತಿ ಅಂತ ಹೇಳ್ತೇವೆ. ಸೊ ಈ ಒಂದು ಸಮಿತಿಯಲ್ಲಿ 40 ಸದಸ್ಯರನ್ನ ತೆಗೆದುಕೊಳ್ಳಲಾಗುತ್ತೆ. ಎಲ್ಲರೂ ಕೂಡ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪರ್ಟ್ಸ್ ಅಥವಾ ತಜ್ಞರನ್ನ ಈ ಒಂದು ಕಮಿಟಿಯಲ್ಲಿ ನೋಡಬಹುದಾಗಿರುತ್ತೆ. ಸೊ ಇವರ ಒಂದು ಉದ್ದೇಶ ಏನು ಅಂದ್ರೆ provide evidence based assessments on AI's risks, benefits and societal ಇಂಪ್ಯಾಕ್ಟ್ಸ್. ಅಂದರೆ ಈ ಒಂದು ಕೃತಕ ಬುದ್ಧಿಮತ್ತೆ ಏನಿದೆ ಇದರಿಂದ ಆಗಬಹುದಾಗಿರ್ತಕ್ಕಂಥ ಅಪಾಯಗಳು, ಅದ್ರ ಜೊತೆಗೆ ಇದರಿಂದ ಆಗಬಹುದಾಗಿರ್ತಕ್ಕಂಥ ಪ್ರಯೋಜನಗಳು ಮತ್ತು ಇದರಿಂದ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎನ್ನುವುದರ ಕುರಿತಾಗಿ ಒಂದು ಎವಿಡೆನ್ಸ್ ಬೇಸ್ಡ್. ಎವಿಡೆನ್ಸ್ ಬೇಸ್ಡ್ ಅಂದರೆ ಅದಕ್ಕೊಂದು ಪುರಾವೆ ಇರಬೇಕು. Not just proposing, they should have an evidence ಇರಬೇಕು. ಆ ರೀತಿಯ ಎವಿಡೆನ್ಸನ್ನು ಡಾಕ್ಯುಮೆಂಟ್ ಮಾಡ್ತಕ್ಕಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ವೈಜ್ಞಾನಿಕ ಸಮಿತಿಯ ಒಂದು ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ they ensure scientific credibility, independence and global representation. ಅಂದರೆ ವೈಜ್ಞಾನಿಕ ವಿಶ್ವಾಸಾರ್ಹತೆ. ಅಂದರೆ ಈ ಒಂದು ಕೃತಕ ಬುದ್ಧಿಮತ್ತೆ ಅದು ಸೈಂಟಿಫಿಕಲಿ ಕ್ರೆಡಿಬಿಲಿಟಿ ಇರಬೇಕಾಗಿರುತ್ತೆ. ಸ್ವಾತಂತ್ರ್ಯ ಮತ್ತು ಜಾಗತಿಕ ಪ್ರಾತಿನಿಧ್ಯವನ್ನ ಖಚಿತಪಡಿಸ್ಕೊಳ್ತಕ್ಕಂಥದ್ದು ಕೂಡ ಈ ಒಂದು ಘಟಕದ ಒಂದು ಉದ್ದೇಶವಾಗಿರುತ್ತೆ. ಅಂಡ್ ಪ್ರೆಸೆಂಟ್ ಆನ್ಯುವಲ್ ರಿಪೋರ್ಟ್ಸ್, ಅಂದರೆ ವಾರ್ಷಿಕವಾಗಿ ಅವರು ತಮ್ಮ ವರದಿಗಳನ್ನು ಕೂಡ ಪ್ರಸ್ತುತಪಡಿಸಬೇಕಾಗಿರ್ತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ಇವೆಲ್ಲದರ ಜೊತೆಗೆ they elect co-chair from both developed and developing nations. ಅಂದರೆ ಇದರಲ್ಲಿ ಒಬ್ಬರು ಅಧ್ಯಕ್ಷರಿರ್ತಾರೆ. ಅಧ್ಯಕ್ಷರ ಹೊರತಾಗಿ ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಿಂದ ಸಹ ಅಧ್ಯಕ್ಷರನ್ನ ಕೂಡ ಇದಕ್ಕೆ ಆಯ್ಕೆ ಮಾಡಲಾಗುತ್ತೆ. And form ad hoc working group and consult external experts. ಅಂದರೆ ತಾತ್ಕಾಲಿಕ ಒಂದು ಕಾರ್ಯಗುಂಪನ್ನು ರಚನೆ ಮಾಡಲಾಗುತ್ತೆ. ಅದ್ರ ಜೊತೆಗೆ ಬಾಹ್ಯ ತಜ್ಞರನ್ನ ಕೂಡ ಕನ್ಸಲ್ಟೇಷನ್ ಮಾಡಲಾಗುತ್ತೆ. ಅಂದರೆ ಇದರಲ್ಲಿರ್ತಕ್ಕಂಥ 40 ಮೆಂಬರ್ಸೇ ಅಂತೇನಿಲ್ಲ, if require ad hoc ಅಂತ ಹೇಳ್ತೇವೆ. ಅಂದರೆ ಹೆಚ್ಚುವರಿಯಾಗಿ ಹೊರಗಡೆ ಇರ್ತಕ್ಕಂಥ ತಜ್ಞರನ್ನ ಕೂಡ ಇಲ್ಲಿ ಕನ್ಸಲ್ಟ್ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ನೀಡಲಾಗಿರುತ್ತೆ. ಈ ಒಂದು ಪ್ಯಾನಲ್ ಏನಿದೆ, this acts as a bridge between cutting edge AI research and global policy. ಅಂದರೆ ಈ ಒಂದು ಪ್ಯಾನಲ್ ಏನಿದೆ ಇದರ ಪ್ರಮುಖ ಉದ್ದೇಶ ಏನು ಅಂದರೆ ಅತ್ಯಾಧುನಿಕ ಕೃತಕ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತೆ ಪ್ರಪಂಚದಾದ್ಯಂತ ಏನೇನು ಸಂಶೋಧನೆಗಳು ನಡೀತಾ ಇದೆ ಅದನ್ನ ಜಾಗತಿಕ ನೀತಿಯ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಅಂದರೆ ಪ್ರತಿಯೊಂದು ರಾಷ್ಟ್ರ ಈ ಒಂದು ಟೆಕ್ನಾಲಜಿಗಳಿಗೆ ಸಂಬಂಧಪಟ್ಟಂತೆ ತಮ್ಮದೇ ಆದ ಪಾಲಿಸಿಗಳನ್ನು ಹೊಂದಿರುತ್ತೆ. ಆ ಪಾಲಿಸಿಗಳನ್ನು ಮತ್ತೆ ಈ ಒಂದು ಸಂಶೋಧನೆಗಳನ್ನು ಲಿಂಕ್ ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಪ್ಯಾನಲ್ಗೆ ಕೊಟ್ಟಿರ್ತಕ್ಕಂಥ ಇನ್ನೊಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಹಾಗಿದ್ರೆ ಎರಡನೇ ಇನಿಷಿಯೇಟಿವ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ Global Dialogue on Artificial Intelligence Governance. ಅಂದರೆ ಕೃತಕ ಬುದ್ಧಿಮತ್ತೆ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಜಾಗತಿಕ ಸಂವಾದ ಅಂತಕ್ಕಂಥದ್ದು ಎರಡನೇ ಇನಿಷಿಯೇಟಿವ್ ಆಗಿರುತ್ತೆ. ಟೈಟಲಲ್ಲೇ ನಮಗೆ ಗೊತ್ತಾಗುತ್ತೆ, ಗ್ಲೋಬಲ್ ಡೈಲಾಗ್ ಅಂದರೆ ಇನ್ಕ್ಲೂಡಿಂಗ್ ಎವ್ರಿ ಅದರ್ ನೇಷನ್ ಅಂತಕ್ಕಂಥದ್ದು ಈ ಒಂದು ಇನಿಷಿಯೇಟಿವ್ನ ಮುಖ್ಯ ಉದ್ದೇಶವಾಗಿರುತ್ತೆ. ಹಾಗಿದ್ರೆ ಇದರಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಇನ್ಕ್ಲೂಸಿವ್ ಮಲ್ಟಿಲ್ಯಾಟ್ರಲ್ ಪ್ಲಾಟ್ಫಾರ್ಮ್ಸ್ ಅಂದರೆ ಕೆಲವೊಂದು ಅಂತರ್ಗತ ಬಹುಪಕ್ಷೀಯ ವೇದಿಕೆಗಳನ್ನು ಇದರಲ್ಲಿ ಸೇರಿಸಿಕೊಳ್ಳಲಾಗುತ್ತೆ. ಅದೇನೇನು ಅಂತ ನಾವು ನೋಡೋದಾದ್ರೆ, facilitate transparent cross sectoral discussions on artificial intelligence ethics, regulations and cooperation. ಅಂದರೆ ಈ ಒಂದು ಕೃತಕ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತೆ ನೈತಿಕತೆ, ನಿಯಂತ್ರಣ ಮತ್ತು ಸಹಕಾರದ ಕುರಿತು ಪಾರದರ್ಶಕವನ್ನ ಎಸ್ಟಾಬ್ಲಿಷ್ ಮಾಡ್ತಕ್ಕಂಥದ್ದು ಈ ಒಂದು ಆಡಳಿತ ಕುರಿತಾದ ಜಾಗತಿಕ ಸಂವಾದದ ಉದ್ದೇಶವಾಗಿರುತ್ತೆ. ಸೊ ಅದಾದಮೇಲೆ best practices, lessons learned and capacity building, ಅಂದರೆ ಯಾವ ಯಾವ ರಾಷ್ಟ್ರಗಳಲ್ಲಿ ಈ ಕೃತಕ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತೆ ಉತ್ತಮವಾದ ಅಭ್ಯಾಸಗಳಿದ್ದಾವೆ, ಸೊ ಯಾವ ಒಂದು ರಾಷ್ಟ್ರಗಳಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಅವರು ಕಲ್ತಿರ್ತಕ್ಕಂಥ ಲೆಸನ್ಸ್ ಏನು, ಸೊ ಇದನ್ನೆಲ್ಲ ಇಂಟರ್ಚೇಂಜ್ ಮಾಡ್ಕೊಳ್ತಕ್ಕಂಥ ಒಂದು ವೇದಿಕೆಯಾಗಿ ನಾವು ಇದನ್ನು ಬಳಕೆ ಮಾಡ್ಬೋದಾಗಿರುತ್ತೆ. And it aligns with AI governance with the UN Sustainable Development Goals. ಅಂದರೆ ಈ ಒಂದು ಸುಸ್ಥಿರ ಅಭಿವೃದ್ಧಿ ಗುರಿಗಳೇನಿರ್ತವೆ, ಆ ಸುಸ್ಥಿರ ಅಭಿವೃದ್ಧಿ ಗುರಿಗಳೊಂದಿಗೆ ಕೃತಕ ಬುದ್ಧಿಮತ್ತೆಯನ್ನು ನಾವು ಹೇಗೆ ಹೊಂದಿಸಿಕೊಳ್ಳಬೇಕು ಅನ್ನೋದನ್ನು ಕೂಡ ಸೊ ಈ ಒಂದು ವೇದಿಕೆಯ ಒಂದು ಆಬ್ಜೆಕ್ಟಿವ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ಮಾಹಿತಿಯೊಂದಿಗೆ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಬಗ್ಗೆ ನಾವು ಬೇಸಿಕ್ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, ಸೊ ಇದನ್ನು ನಾವು one of the six principal organs of United Nations ಅಂತ ಹೇಳ್ತೇವೆ. ಅಂದರೆ ವಿಶ್ವಸಂಸ್ಥೆಯಲ್ಲಿರ್ತಕ್ಕಂಥ ಆರು ಪ್ರಮುಖ ಅಂಗಗಳಲ್ಲಿ ಈ ಒಂದು UNGA ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಕೂಡ ಒಂದಾಗಿರುತ್ತೆ. ಆ ಆರು ಪ್ರಿನ್ಸಿಪಲ್ ಆರ್ಗನ್ಸ್ ಯಾವ್ದ್ಯಾವ್ದು ಅಂದರೆ, ಮೊದಲನೇದು ನಾವು ಇವಾಗ ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಜನರಲ್ ಅಸೆಂಬ್ಲಿ ಸಾಮಾನ್ಯ ಸಭೆ ಆಗಿರುತ್ತೆ. ಇನ್ನೊಂದು ಸೆಕ್ರೆಟರಿಯೇಟ್ ಆಗಿರುತ್ತೆ. ಅದಾದಮೇಲೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಂದರೆ ಅಂತಾರಾಷ್ಟ್ರೀಯ ನ್ಯಾಯಾಲಯವಾಗಿರುತ್ತೆ. ಇನ್ನೊಂದು ಸೆಕ್ಯೂರಿಟಿ ಕೌನ್ಸಿಲ್ ಭದ್ರತಾ ಮಂಡಳಿ ಆಗಿರುತ್ತೆ. ಎಕನಾಮಿಕ್ ಅಂಡ್ ಸೋಷಿಯಲ್ ಕೌನ್ಸಿಲ್ ಆರ್ಥಿಕ ಮತ್ತು ಸಾಮಾಜಿಕ ಒಂದು ಕೌನ್ಸಿಲ್ ಆಗಿರುತ್ತೆ. ಇನ್ನೊಂದು ಟ್ರಸ್ಟ್ಶಿಪ್ ಕೌನ್ಸಿಲ್ ಅಂತ ಇರುತ್ತೆ. ಇದನ್ನು ಆ್ಯಕ್ಚುಲಿ ಇವಾಗ ಡಿಫಂಕ್ಟ್ ಮಾಡಿರ್ತಕ್ಕಂಥ ಒಂದು ಆರ್ಗನ್ ಆಗಿರುತ್ತೆ. ಬಟ್ ಇದರಲ್ಲಿ ಬೇಸಿಕಲಿ 6 ಪ್ರಿನ್ಸಿಪಲ್ ಆರ್ಗನ್ಸ್ ಇತ್ತು. ಅದರಲ್ಲಿ ಒಂದನ್ನು ನಾವೇನಂತ ಕರಿತೀವಿ ಅಂದರೆ ಜನರಲ್ ಅಸೆಂಬ್ಲಿ ಅಂತ ಕರಿತೇವೆ. ನಾವು what is the objective of General Assembly ಅದನ್ನು ನಾವಿಲ್ಲಿ ನೋಡೋದಾದ್ರೆ, so it serves as the main deliberative, policy making and representative body ಅಂತ ಹೇಳ್ತೇವೆ. ಅಂದರೆ ಮುಖ್ಯವಾಗಿ ಚರ್ಚೆ ಮಾಡ್ತಕ್ಕಂಥ, ನೀತಿಗಳನ್ನು ನಿರೂಪಣೆ ಮಾಡ್ತಕ್ಕಂಥ ಮತ್ತು ಪ್ರತಿನಿಧಿ ಸಂಸ್ಥೆಯಾಗಿ ನಾವು ಇದನ್ನು ನೋಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಗ್ಲೋಬಲ್ ಫೋರಮ್ ಅನ್ನ ಮಾಡ್ತಾ ಇದ್ದಾರೆ. Because not just one country, so all country should they give their feedback, best practices and ಟ್ರಾನ್ಸ್ಪರೆನ್ಸಿಯನ್ನು maintain ಮಾಡ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅಂಗವನ್ನು ನಾವು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಂತ ಹೇಳ್ಬೋದಾಗಿರುತ್ತೆ. So it comprises all 193 UN member states, each with one vote. ಅಂದರೆ ಇದರಲ್ಲಿ ವಿಶ್ವಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ 193 ಸದಸ್ಯ ರಾಷ್ಟ್ರಗಳನ್ನು ನೋಡ್ಬೋದಾಗಿರುತ್ತೆ. ಸೊ ಇದರಲ್ಲಿ ಪ್ರತಿಯೊಂದು ರಾಷ್ಟ್ರಕ್ಕೂ ಒಂದು ಮತವನ್ನು ಚಲಾವಣೆ ಮಾಡ್ತಕ್ಕಂಥ ಅಧಿಕಾರವನ್ನು ನೀಡಲಾಗಿರುತ್ತೆ. ಸೊ ಇದರ ಫಂಕ್ಷನ್ಸ್ ಮತ್ತು ಪವರ್ಸ್ ಏನು ಅಂತ ನಾವು ನೋಡೋದಾದರೆ, ಇದರ ಕಾರ್ಯಗಳು ಏನು, ಅಧಿಕಾರಗಳೇನು ಅಂತ ನಾವು ನೋಡೋದಾದರೆ, discusses and makes recommendations on international peace and security. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಸಂಬಂಧಪಟ್ಟಂತೆ ಚರ್ಚೆಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಶಿಫಾರಸುಗಳನ್ನು ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ.
Development, human rights and international law, ಅಂದರೆ ಏನೋ ಮಾನವ ಹಕ್ಕುಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಕುರಿತಂತೂ ಚರ್ಚೆಗಳನ್ನು ಮತ್ತು ಶಿಫಾರಸುಗಳನ್ನು ಮಾಡ್ತಕ್ಕಂಥದ್ದು ಇದರ ಏನೋ ಆಬ್ಜೆಕ್ಟಿವ್ಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ elects non permanent members of Security Council and other UN bodies, ಅಂದರೆ ಭದ್ರತಾ ಮಂಡಳಿಯಲ್ಲಿ ಏನೋ ಶಾಶ್ವತ ಸದಸ್ಯರು, permanent members and non permanent members ಅಂತ ಬರ್ತಾರೆ. ಸೊ ಆ ಶಾಶ್ವತವಲ್ಲದ ಸದಸ್ಯರು ಯಾರಿರ್ತಾರೆ ಅವರನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಯುನೈಟೆಡ್ ನೇಷನ್ ಜನರಲ್ ಏನೋ ಅಸೆಂಬ್ಲಿಗೆ ನೀಡಲಾಗಿರುತ್ತೆ. ಹಾಗಿದ್ರೆ UN security council ಅಲ್ಲಿ ಇರ್ತಕ್ಕಂಥ ಪರ್ಮನೆಂಟ್ ಮೆಂಬರ್ಸ್ ಯಾರ್ಯಾರು ಅನ್ನೋದನ್ನ ನೀವು ನಮಗೆ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಪರ್ಮನೆಂಟ್ ಮೆಂಬರ್ಸ್ ಮಾತ್ರ ತುಂಬಾ ಲಿಮಿಟೆಡ್ ಇರ್ತಾರೆ. ಸೊ ಮಿಕ್ಕಿದ ಎಲ್ಲರನ್ನ ನಾವು ನಾನ್ ಪರ್ಮನೆಂಟ್ ಮೆಂಬರ್ಸ್ ಅಥವಾ ಶಾಶ್ವತವಲ್ಲದ ಸದಸ್ಯ ರಾಷ್ಟ್ರಗಳು ಅಂತ ಹೇಳ್ಬೋದಾಗಿರುತ್ತೆ. ಸೊ ಅದರ ಜೊತೆಗೆ it also appoints the UN Secretary General. So ಈ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ ಪ್ರಧಾನ ಕಾರ್ಯದರ್ಶಿಗಳನ್ನು ನೇಮಕ ಮಾಡ್ತಕ್ಕಂಥದ್ದು ಕೂಡ ಜನರಲ್ ಅಸೆಂಬ್ಲಿಗೆ ಕೊಟ್ಟಿರ್ತಕ್ಕಂಥ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಅದರ ಜೊತೆಗೆ it approves the UN budget. So ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ ಒಂದು ಬಜೆಟ್ ಏನಿರುತ್ತೆ, ಆ ಒಂದು ಬಜೆಟ್ ಅನ್ನ ಅಪ್ರೂವ್ ಅಥವಾ ಅನುಮೋದನೆ ಮಾಡ್ತಕ್ಕಂಥ ಅಧಿಕಾರವನ್ನ ಕೂಡ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಗೆ ನೀಡಲಾಗಿರುತ್ತೆ. And assesses member contributions, ಅಂದ್ರೆ ಸದಸ್ಯರ ಕೊಡುಗೆಗಳನ್ನ ನಿರ್ಣಯ ಮಾಡುತ್ತೆ. ಅಂದ್ರೆ ವಿಶ್ವಸಂಸ್ಥೆಗೆ ಹಣ ಎಲ್ಲಿಂದ ಬರುತ್ತೆ? ಸೊ ಮೆಂಬರ್ ಕಂಟ್ರೀಸ್ ಕಾಂಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ನಿಧಿಯಿಂದ ಅದು ಫಿನಾನ್ಸ್ ಅನ್ನ ಮಾಡುತ್ತೆ. ಸೊ ಆ ಕಾಂಟ್ರಿಬ್ಯೂಷನ್ಸ್ ಯಾವ ಯಾವ ರಾಷ್ಟ್ರ ಎಷ್ಟು ಮಾಡಬೇಕಾಗಿರುತ್ತೆ ಅಂತ ನಿರ್ಧಾರ ಕೂಡ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ವತಿಯಿಂದ ಮಾಡಲಾಗುತ್ತೆ. ಅದರ ಜೊತೆಗೆ it can convene special and emergency sessions, ಅಂದ್ರೆ ಅವಶ್ಯಕತೆ ಇದ್ದಾಗ ವಿಶೇಷ ಮತ್ತು ತುರ್ತು ಅಧಿವೇಶನಗಳನ್ನು ಕೂಡ ಕರೀತಕ್ಕಂಥ ಒಂದು ಅಧಿಕಾರವನ್ನ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಗೆ ನೀಡಲಾಗಿರುತ್ತೆ. So with this, let's get into question number 2. August 28ರಂದು ಸ್ಫೋಟಗೊಂಡ ಶಿನ್ಮೋ ಪರ್ವತವು ಯಾವ ಜಪಾನಿನ ದ್ವೀಪದಲ್ಲಿದೆ? Mount Shinmo, which erupted on August 28, is located in which Japanese island? So ಈಗ ಜಪಾನಲ್ಲಿ ಒಂದು ವಾಲ್ಕೆನೋ ಎರಪ್ಟ್ ಆಗಿರುತ್ತೆ. ಮೌಂಟ್ ಶಿಮೋ ಅಂತಕ್ಕಂಥದ್ದು ಎರಪ್ಟ್ ಅಥವಾ ಸ್ಫೋಟಗೊಂಡಿರುತ್ತೆ. ಈ ಮೌಂಟ್ ಶಿನ್ಮೋ ಅಂತಕ್ಕಂಥದ್ದು ಜಪಾನಿನ ಯಾವ ದ್ವೀಪದಲ್ಲಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದನ್ನು ನಾವು ಕ್ವೀಶು ದ್ವೀಪದಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಏನಿದು ಎರಪ್ಷನ್ ಆಗಿರ್ತಕ್ಕಂಥದ್ದು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈ ಜಪಾನಲ್ಲಿ ನಾವು ಸಾಕಷ್ಟು ಈ ರೀತಿಯ ಏನೋ ಎರಪ್ಷನ್ಸ್ ಅನ್ನ ನಾವು ತುಂಬಾ ಫ್ರೀಕ್ವೆಂಟ್ ಆಗಿ ವಿಟ್ನೆಸ್ ಮಾಡ್ಬೋದಾಗಿರುತ್ತೆ. ಈ ರೆಡ್ ಡಾಟ್ಸ್ ಅನ್ನ ನೀವೇನು ಎಲ್ಲ ನೋಡ್ತಾ ಇರ್ತೀರಾ, ಸೊ ಇವೆಲ್ಲ ಕೂಡ ಎರಪ್ಷನ್ಸ್ ಏನೋ ಮೋರ್ ಪೊಟೆನ್ಷಿಯಲ್ ಎರಪ್ಷನ್ಸ್ ಆಗ್ತಕ್ಕಂಥ ಒಂದು ಆಕ್ಟಿವ್ ವಾಲ್ಕೆನೋಸ್ಗಳನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸಾಕಷ್ಟು ಆಕ್ಟಿವ್ ವಾಲ್ಕೆನೋಸ್ ಅನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈಗ ನಾನು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಈ ಒಂದು ಎರಪ್ಷನ್ ಏನಿದೆ, so volcanic eruption at Mount Shinmo. So Mount Shinmo ಅಲ್ಲಿ ಆಗಿರ್ತಕ್ಕಂಥ ಒಂದು ಎರಪ್ಷನ್ ಇದಾಗಿರುತ್ತೆ. ಸೊ ಈ ಒಂದು ಎರಪ್ಷನ್ನ ನಾವು ಈ ಭಾಗದಲ್ಲಿ ನಾನು ಮಾರ್ಕ್ ಮಾಡಿರ್ತಕ್ಕಂಥ ಭಾಗದಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದನ್ನು ನಾವು ಕಿರಿಶಿಮಾ ಮೌಂಟೇನ್ಸ್ ಅಂತ ಕೂಡ ಕರೆಯಬಹುದಾಗಿರುತ್ತೆ. ಸೊ ಈ ಒಂದು ಕಿರಿಶಿಮಾ ಮೌಂಟೇನ್ಸ್ನಲ್ಲಿ ಈಗ ಈ ಒಂದು ಎರಪ್ಷನ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದು ಜಪಾನ್ಸ್ ಮೌಂಟ್ ಶಿನ್ಮೋ ಅಂತ ಹೇಳ್ತೇವೆ. So it is located on Kyushu island. So ಇದಿರ್ತಕ್ಕಂಥ ಒಂದು ದ್ವೀಪವನ್ನು ನಾವು ಕ್ವಿಶು ದ್ವೀಪ ಅಂತ ಹೇಳ್ತೇವೆ. And straddling Kagoshima and Miyazaki prefectures erupted. ಅಂದರೆ ಇದು ಪ್ರಮುಖವಾಗಿ ಇರ್ತಕ್ಕಂಥದ್ದು ಕ್ವಿಶು ದ್ವೀಪದಲ್ಲಿ. ಸೊ ಮತ್ತು ಕಾಗೋಶಿಮಾ ಮತ್ತು ಮಿಯಾಜಾಕಿ ಪ್ರಾಂತ್ಯಗಳಲ್ಲಿ ಹರಡಿಕೊಂಡಿರುತ್ತೆ. ಮಿಯಾಜಾಕಿ ಅಂತ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಮಿಯಾಜಾಕಿ ಅಂತಕ್ಕಂಥದ್ದು ಒಂದು ಫಾರೆಸ್ಟ್ ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಕಾಗೋಶಿಮಾ ಮತ್ತು ಮಿಯಾಜಾಕಿ ಪ್ರಾಂತ್ಯಗಳಲ್ಲಿ ಹರಡಿಕೊಂಡಿರ್ತಕ್ಕಂಥ ಈ ಮೌಂಟ್ ಶಿನ್ಮೋ ಅಂತ ನಾವೇನು ಹೇಳ್ತೇವೆ, ಸೊ ಇದು ಈಗ ಸ್ಫೋಟಗೊಂಡಿರ್ತಕ್ಕಂಥದ್ದು ಜಪಾನಲ್ಲಿ ಸುದ್ದಿ ಆಗಿರುತ್ತೆ. ಸೊ ವಾಲ್ಕೆನೋ ಎಷ್ಟು ಹೈಟ್ ಸ್ಫೋಟಗೊಂಡಿದೆ ಅಂದರೆ 1423 ಮೀಟರ್ಗಳಷ್ಟು ಎತ್ತರವರೆಗೆ ಇದು ಸ್ಫೋಟಗೊಂಡಿರುತ್ತೆ. ಆ ಪ್ಲೂಮ್ ಹೈಟ್ ಏನಿರುತ್ತೆ ಅಂದರೆ ಸ್ಫೋಟಗೊಂಡಾಗ ಅದರ ಸುತ್ತಲೂ ಈ ರೀತಿಯ ಹೊಗೆಯ ರೀತಿಯಲ್ಲಿ ಒಂದು ಕಾರ್ಮೋಡ ಒಂದು ಅದರ ಸುತ್ತು ಆವರಿಸಿಕೊಳ್ಳುತ್ತೆ. ಅದನ್ನು ನಾವು ಫ್ಲೂಮ್ ಅಥವಾ ಹೊಗೆ ಅಂತ ಹೇಳ್ತೇವೆ. ಇದು 5500 ಮೀಟರ್ವರೆಗೂ ಆ ಒಂದು ಪ್ಲೂಮ್ ಹೈಟನ್ನು ನಾವು ವಿಟ್ನೆಸ್ ಮಾಡ್ಬೋದಾಗಿರುತ್ತೆ. ಸೊ ಇದು ಹೈಯೆಸ್ಟ್ ಪೀಕನ್ನು ಅಚೀವ್ ಮಾಡಿರ್ತಕ್ಕಂಥದ್ದು 2800 ಟನ್ಸ್ ಪರ್ ಡೇ, ಅಂದರೆ ಒಂದು ದಿನಕ್ಕೆ 2800 ಟನ್ಗಳಷ್ಟು ಗರಿಷ್ಠ ಮಟ್ಟಕ್ಕೆ ತಲುಪಿರ್ತಕ್ಕಂಥ ಒಂದು ಎರಪ್ಷನ್ ಆಗಿರುತ್ತೆ. ಸೊ ಈಗ ಮೌಂಟ್ ಶಿನ್ಮೋ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಸೊ ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಇದನ್ನ ಶಿನ್ಮೋ ಡೇಕ್ ಅಂತ ಕೂಡ ಕರೆಯಲಾಗುತ್ತೆ. ಸೊ ಇದು it is a striking strato volcano ಆಗಿರುತ್ತೆ. ಅಂದರೆ ಇದು ಡಿಫ್ರೆಂಟ್ ಟೈಪ್ಸ್ ಆಫ್ ವಾಲ್ಕೆನೋಸ್ ಬರುತ್ತೆ. ಆ ಒಂದು ಅನೇಕ ವಿಧದ ಜ್ವಾಲಾಮುಖಿಗಳಲ್ಲಿ ಇದನ್ನ ನಾವು ಸ್ಟ್ರಾಟೋ ವಾಲ್ಕೆನೋ ಅಂತ ಹೇಳ್ತೇವೆ. So it is within the Kirishima mountain ranges on Kyushu island, Japan. So ಜಪಾನಿನ ಕಿರಿಶಿಮಾ ಮೌಂಟೇನ್ಗಳ ರೇಂಜಸ್, ಇದು ಮೌಂಟೇನ್ ರೇಂಜ್ಗಳಲ್ಲಿ ಒಂದು ದ್ವೀಪ ಇರುತ್ತೆ. ಆ ದ್ವೀಪವನ್ನು ನಾವು ಕ್ವಿಶು ಐಲ್ಯಾಂಡ್ಸ್ ಅಂತ ಹೇಳ್ತೇವೆ. ಕ್ವಿಶು ಐಲ್ಯಾಂಡ್ಸ್ನಲ್ಲಿರ್ತಕ್ಕಂಥ ಒಂದು ಪರ್ವತ ಶ್ರೇಣಿಗಳಲ್ಲಿ ಇದು ಎರಪ್ಟ್ ಆಗಿರ್ತಕ್ಕಂಥ ಒಂದು ವಾಲ್ಕೆನೋ ಆಗಿರುತ್ತೆ. ಸೊ ಇದು ರಚನೆ ಆಗಿರ್ತಕ್ಕಂಥದ್ದು 7300ರಿಂದ 25,000 ವರ್ಷಗಳ ಹಿಂದೆ ರಚನೆ ಆಗಿರ್ತಕ್ಕಂಥ ಒಂದು ಮೌಂಟೇನ್ ಆಗಿರುತ್ತೆ. ಸೊ ಇದರ ಒಂದು ಎರಪ್ಷನ್ ಹಿಸ್ಟ್ರಿ ಅಂದರೆ ಇದರ ಸ್ಫೋಟದ ಇತಿಹಾಸವನ್ನು ನಾವು ನೋಡೋದಾದ್ರೆ, it is one of Japan's 50 constantly monitored active volcanoes ಆಗಿರುತ್ತೆ. ಅಂದರೆ ಜಪಾನ್ನಲ್ಲಿ 50 ಪ್ರಮುಖ ವಾಲ್ಕೆನೋಗಳನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಆ ಮೇಲ್ವಿಚಾರಣೆ ಮಾಡಲು ಒಳಗೊಂಡಿರ್ತಕ್ಕಂಥ ವಾಲ್ಕೆನೋಗಳಲ್ಲಿ ಇದು ಕೂಡ ಒಂದಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So its eruptions are known for sudden intensity and wide ash dispersal. ಅಂದರೆ ಈ ಇಲ್ಲಾಗ್ತಕ್ಕಂಥ ಒಂದು ಸ್ಫೋಟ ಏನಿರುತ್ತೆ ಅದು ಹಠಾತ್ ಆಗಿ ತೀವ್ರತೆಯನ್ನ ಹೊಂದತಕ್ಕಂಥದ್ದು ಮತ್ತೆ ವ್ಯಾಪಕ ಬೂದಿಯನ್ನ ಸ್ಪ್ರೆಡ್ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಒಂದು ವಾಲ್ಕೆನೋ ಆಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. So with this let's get into question number 3. IN-SPACe ಅನ್ನು ಈ ಕೆಳಗಿನ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? IN-SPACe was established in. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೊ ಜೂನ್ 2020ರಲ್ಲಿ ಇನ್ಸ್ಪೇಸ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಇನ್ಸ್ಪೇಸ್ಗೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆಯನ್ನ ಕೊಡಲಿಕ್ಕೆ ಕಾರಣ ಏನು ಅಂದ್ರೆ 5 ISRO technologies transfer to private companies. So ಇಸ್ರೋಗೆ ಸಂಬಂಧಪಟ್ಟಿರ್ತಕ್ಕಂಥ 5 ತಂತ್ರಜ್ಞಾನಗಳನ್ನ ಈಗ ಖಾಸಗಿ ಕಂಪನಿಗಳಿಗೆ ವರ್ಗಾವಣೆ ಮಾಡಲಾಗಿರುತ್ತೆ. ಸೊ ಆ ಟೆಕ್ನಾಲಜೀಸ್ ಯಾವ್ದ್ಯಾವುದು ಮತ್ತೆ ಯಾವ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದರ ಅಪ್ಲಿಕೇಶನ್ಸ್ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದು for the purpose of self reliance and commercialisation, ಅಂದ್ರೆ ಈ ಸ್ವಾವಲಂಬನೆ ಮತ್ತೆ ವಾಣಿಜ್ಯೀಕರಣದ ಪ್ರಮುಖ ಉದ್ದೇಶದಿಂದ Indian National Space Promotion and Authorisation Centre, ಇದನ್ನು ನಾವು ಇನ್ ಶಾರ್ಟ್ ನಾವು ಇನ್ಸ್ಪೇಸ್ ಅಂತ ಹೇಳ್ತೇವೆ. ಸೊ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಚಾರ ಮತ್ತು ಅಧಿಕಾರ ಕೇಂದ್ರ ಅಂತ ಹೇಳ್ತೇವೆ. ಸೊ ಇವರು ತಮ್ಮ 5 ಅಡ್ವಾನ್ಸ್ಡ್ ಇಸ್ರೋ ಟೆಕ್ನಾಲಜೀಸ್ ಅನ್ನ ಖಾಸಗಿ ಭಾರತೀಯ ಕಂಪನಿಗಳಿಗೆ ಈಗ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ಸುದ್ದಿಯಾಗಿರುತ್ತೆ. ಸೊ ಏನೇನು ಟ್ರಾನ್ಸ್ಫರ್ ಮಾಡಿದ್ದಾರೆ, ಯಾರದನ್ನ ರಿಸೀವ್ ಮಾಡಿದ್ದಾರೆ, ಅದು ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಿದ್ದು, ಅದರ ಅನ್ವಯಗಳೇನು ಅಂದರೆ ಅಪ್ಲಿಕೇಶನ್ಸ್ ಏನು, ಎಲ್ಲವನ್ನ ಕೂಡ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಮೊದಲನೇ ಟೆಕ್ನಾಲಜಿಯನ್ನು ನಾವು LTCC multi chip module ಅಂತ ಹೇಳ್ತೇವೆ. ಸೊ ಇದನ್ನ ಡೆವಲಪ್ ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ಸ್ಪೇಸ್ ಅಪ್ಲಿಕೇಶನ್ ಸೆಂಟರ್ ವತಿಯಿಂದ ಇದನ್ನ ಡೆವಲಪ್ ಮಾಡಲಾಗಿರುತ್ತೆ. ಅಂದರೆ ಬಾಹ್ಯಾಕಾಶ ಅನ್ವಯಿಕೆಗಳ ಕೇಂದ್ರದ ವತಿಯಿಂದ ಸೊ ಈ ಟೆಕ್ನಾಲಜಿಯನ್ನ ಡೆವಲಪ್ ಮಾಡಲಾಗಿರುತ್ತೆ. ಸೊ ಇದನ್ನ ಯಾವ ಕಂಪನಿಗೆ ಈಗ ಹಸ್ತಾಂತರ ಮಾಡಲಾಗಿರುತ್ತೆ ಅಂದ್ರೆ ವೋಲ್ಟಿಕ್ಸ್ ಸೆಮಿಕಾನ್ ಪ್ರೈವೇಟ್ ಲಿಮಿಟೆಡ್, ಇದಿರ್ತಕ್ಕಂಥದ್ದು ಪುಣೆದಲ್ಲಿ. ಸೊ ಈ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಮಾಡಲಾಗಿರುತ್ತೆ. ಸೊ ಇದು ಬಯೋಮೆಡಿಕಲ್ ಸೆಕ್ಟರ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದರ ಯೂಸ್ ಏನು ಅಂದ್ರೆ RT-PCR kits replaces imported chip modules. ಅಂದರೆ ಈ RT-PCR test ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಟೆಕ್ನಾಲಜಿ ಆಗಿರುತ್ತೆ. ಸೊ ನಾವು ವಿದೇಶದ ಮೇಲೆ ಹೊಂದಿರತಕ್ಕಂಥ ಅವಲಂಬನೆಯನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನವಾಗಿರುತ್ತೆ. ಸೊ ಈ ತಂತ್ರಜ್ಞಾನವನ್ನು ಈಗ ಖಾಸಗಿ ಕಂಪನಿಗೆ ಟ್ರಾನ್ಸ್ಫರ್ ಮಾಡಲಾಗಿರುತ್ತೆ. ಸೊ ಎರಡನೇದನ್ನು ನಾವು Silcem R9 RTV silicone adhesive ಅಂತ ಹೇಳ್ತೇವೆ. ಸೊ ಇದನ್ನ ಡೆವಲಪ್ ಮಾಡಿರ್ತಕ್ಕಂಥವ್ರು ವಿಕ್ರಮ್ ಸಾರಾಭಾಯ್ ಸ್ಪೇಸ್ ಸೆಂಟರ್ನ ವತಿಯಿಂದ ಇದನ್ನ ಡೆವಲಪ್ ಮಾಡಲಾಗಿರುತ್ತೆ. ಇದನ್ನ ರಿಸೀವ್ ಮಾಡ್ಕೊಂಡಿರ್ತಕ್ಕಂಥ company Crest Speciality Resins Private Limited, ಇದಿರ್ತಕ್ಕಂಥದ್ದು ಅಹಮದಾಬಾದ್ನಲ್ಲಿರ್ತಕ್ಕಂಥ ಒಂದು ಖಾಸಗಿ ಕಂಪನಿಗೆ ನೀಡಲಾಗಿರುತ್ತೆ. ಇದು ಸೋಲಾರ್ ಎನರ್ಜಿ ಅಥವಾ ಸೌರಶಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಲಯವಾಗಿರುತ್ತೆ. ಸೊ ಇದು ಸೋಲಾರ್ ಪ್ಯಾನಲ್ ಬಾಂಡಿಂಗ್ ಮತ್ತೆ ಇಂಪೋರ್ಟ್ ಸಬ್ಸ್ಟಿಟ್ಯೂಟ್ ಆಗಿ, ಅಂದ್ರೆ ನಾವು ವಿದೇಶದಿಂದ ತರಿಸಿಕೊಳ್ತಾ ಇರ್ತಕ್ಕಂಥ ವಸ್ತುಗಳಿಗೆ ಪರ್ಯಾಯವಾಗಿ ನಾವು ಇದನ್ನ ಬಳಕೆ ಮಾಡಬಹುದಾಗಿರುತ್ತೆ. ಸೊ ಇದು second technology that is been transferred. So ಮೂರನೇದನ್ನು ನಾವು film adhesives EFA 1753 EFA 1752 ಅಂತ ಹೇಳ್ತೇವೆ. ಸೊ ಇದನ್ನು ಕೂಡ ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್ನಿಂದ ಡೆವಲಪ್ ಮಾಡಲಾಗಿರುತ್ತೆ. ಸೊ ಇದನ್ನ ರಿಸೀವ್ ಮಾಡಿರ್ತಕ್ಕಂಥವ್ರು ಅಜಿಸ್ಟಾ ಕಾಂಪೋಸಿಟರಿ ಪ್ರೈವೇಟ್ ಲಿಮಿಟೆಡ್, ಇದಿರ್ತಕ್ಕಂಥದ್ದು ಹೈದರಾಬಾದ್ನ ಒಂದು ಸಂಸ್ಥೆ ಆಗಿರುತ್ತೆ. ಇದು ಏರೋಸ್ಪೇಸ್ ಸೆಕ್ಟರ್ಗೆ, ಅಂತರಿಕ್ಷ ಯಾನ ವಲಯಕ್ಕೆ ಸಂಬಂಧಪಟ್ಟಿದ್ದು. ಸೊ ಇದರ ಯೂಸ್ ಏನು ಅಂದ್ರೆ high performance bonding in composites, ಅಂದ್ರೆ ಇದರ ಸಂಯೋಜಿತ ವಸ್ತುಗಳಲ್ಲಿ ಹೆಚ್ಚಿನ ಕಾರ್ಯಕ್ಷಮತೆಯ ಒಂದು ಬಾಂಡಿಂಗ್ ಅನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಸೊ ಈ ಒಂದು ಟೆಕ್ನಾಲಜಿಯನ್ನ ಯೂಸ್ ಮಾಡ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ 30 watt HMC DC DC converter ಆಗಿರುತ್ತೆ. ಇದನ್ನ ಡೆವಲಪ್ ಮಾಡಿರ್ತಕ್ಕಂಥವ್ರು URSC. URSC ಅಂದ್ರೆ UR Rao satellite ಸೆಂಟರ್ನ ವತಿಯಿಂದ ಇದನ್ನ ಡೆವಲಪ್ ಮಾಡಿರ್ತಾರೆ. ಸೊ ಇದನ್ನ ಅನಂತ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್, ಇದಿರ್ತಕ್ಕಂಥದ್ದು ಹೈದರಾಬಾದ್ನಲ್ಲಿ, ಇವರಿಗೆ ಟ್ರಾನ್ಸ್ಫರ್ ಮಾಡಲಾಗಿರುತ್ತೆ. ಇದು ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಿರುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಸೆಕ್ಟರ್ಸ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದು power conversion for satellite system, ಅಂದ್ರೆ ಉಪಗ್ರಹ ವ್ಯವಸ್ಥೆಗಳಿಗೆ ಈ ವಿದ್ಯುತ್ತನ್ನ ಪರಿವರ್ತನೆ ಮಾಡ್ತಕ್ಕಂಥ ತಂತ್ರಜ್ಞಾನದಲ್ಲಿ ಇದನ್ನ ಬಳಕೆ ಮಾಡಬಹುದಾಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ anodization of 3D printed AI 10 SiMg silicon magnesium ಅಲಾಯ್ಗಳ ಒಂದು ತಂತ್ರಜ್ಞಾನವಾಗಿರುತ್ತೆ. ಸೊ ಇದು ಕೂಡ URSC ವತಿಯಿಂದ ಡೆವಲಪ್ ಮಾಡಲಾಗಿರುತ್ತೆ. ಸೊ ಇದನ್ನ ರಿಸೀವ್ ಮಾಡ್ಕೊಂಡಿರ್ತಕ್ಕಂಥವ್ರು Pushpak Aerospace India Private Limited. ಇದು ನಮ್ಮ ಬೆಂಗಳೂರಿನ ಒಂದು ಖಾಸಗಿ ಸಂಸ್ಥೆ ಆಗಿರುತ್ತೆ. ಇದು ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಸಂಬಂಧಪಟ್ಟಿರುತ್ತೆ, ಅಂದ್ರೆ ಸಂಯೋಜಕಗಳ ತಯಾರಿಕೆಯ ಒಂದು ವಲಯವಾಗಿರುತ್ತೆ. ಸೊ ಇದರ ಅನ್ವಯಿಕೆಗಳೇನು ಅಂದ್ರೆ surface treatment for aerospace grade alloys, ಅಂದ್ರೆ ಏರೋಸ್ಪೇಸ್ನಲ್ಲಿ ಬಳಕೆ ಮಾಡ್ತಕ್ಕಂಥ ಮಿಶ್ರ ಲೋಹಗಳೇನಿರ್ತವೆ, ಸೊ ಅದರ ಮೇಲ್ಮೈ ಅಂದ್ರೆ ಮಿಶ್ರ ಲೋಹಗಳನ್ನ ನಾವು ಪ್ಯೂರಿಫೈ ಮಾಡ್ತಕ್ಕಂಥ ಒಂದು ಟೆಕ್ನಾಲಜಿಯಲ್ಲಿ ಸೊ ಇದನ್ನ ಬಳಕೆ ಮಾಡ್ಬೋದಾಗಿರುತ್ತೆ. ಸೊ ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡಲಾಗಿರುತ್ತೆ. ನಾವು why there is a transfer? So ಇದರಿಂದ ಆಗ್ತಕ್ಕಂಥ ಇಂಪ್ಯಾಕ್ಟ್ ಅಥವಾ ಪರಿಣಾಮವೇನು ಅಂತ ನಾವಿಲ್ಲಿ ನೋಡೋದಾದ್ರೆ ರೆಡ್ಯೂಸಸ್ ಇಂಪೋರ್ಟ್ ಡಿಪೆಂಡೆನ್ಸಿ, ಅಂದ್ರೆ ಬೇರೆ ರಾಷ್ಟ್ರಗಳ ಮೇಲೆ ನಮ್ಮ ಒಂದು ಅವಲಂಬನೆಯನ್ನ ಕಡಿಮೆ ಮಾಡ್ಬೋದಾಗಿರುತ್ತೆ. So boost domestic manufacturing, so ಸ್ಥಳೀಯವಾಗಿ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ. And expands ISRO's tech footprint beyond space into industries and health care domains. ಅಂದ್ರೆ ಇಸ್ರೋದ ಇಷ್ಟು ದಿನ ಬಾಹ್ಯಾಕಾಶ ವಲಯ ಅಂತ ನಮ್ಗೇನು ಗೊತ್ತಿತ್ತು, ಸೊ ಅದನ್ನ ಮೀರಿ ಬೇರೆ ವಲಯಗಳು ಕೂಡ ವಿಸ್ತರಣೆ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನ ಸೊ ಈ ಒಂದು ಟ್ರಾನ್ಸ್ಫರ್ನ ಮುಖಾಂತರ ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ಇನ್ ಸ್ಪೇಸ್ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ ಇದನ್ನು ನಾವು ಆಟೋನಾಮಸ್ ಏಜೆನ್ಸಿ ಆಫ್ ಇಸ್ರೋ ಅಂತ ಹೇಳ್ಬೋದಾಗಿರುತ್ತೆ. ಅಂದ್ರೆ ಇಸ್ರೋದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಸ್ವಾಯತ್ತ ಸಂಸ್ಥೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದು ಯಾವ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರುತ್ತೆ ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್, ಬಾಹ್ಯಾಕಾಶ ಇಲಾಖೆಯ ಅಡಿಯಲ್ಲಿ ಇದು ಬರುತ್ತೆ. ಸೊ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು ಜೂನ್ 2020ರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ ಪ್ರೈವೇಟ್ ಸೆಕ್ಟರ್ ಪಾರ್ಟಿಸಿಪೇಷನ್, ಅಂದ್ರೆ ನಮ್ಮ ಭಾರತ ದೇಶದ ಈ ಒಂದು ಸ್ಪೇಸ್ ಇಕೋಸಿಸ್ಟಮ್, ಬಾಹ್ಯಾಕಾಶ ಪರಿಸರ ವ್ಯವಸ್ಥೆಯಲ್ಲಿ ಖಾಸಗಿ ಪಾಲ್ಗೊಳ್ಳುವಿಕೆಯನ್ನು ಹೆಚ್ಚು ಮಾಡುವ ಉದ್ದೇಶದಿಂದ ಇನ್ಸ್ಪೇಸ್ ಅನ್ನ 2020ರಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಅನ್ನ ನಾವು ಗುಜರಾತ್ನ ಅಹಮದಾಬಾದ್ನಲ್ಲಿ ನೋಡಬಹುದಾಗಿರುತ್ತೆ. ಸೊ ಇದರ ಚೇರ್ಮನ್ ಪ್ರಸ್ತುತವಾಗಿ ಡಾಕ್ಟರ್ ಪವನ್ ಗೋಯಂಕ ಅಂತಕ್ಕಂಥವ್ರು ಇದರ ಅಧ್ಯಕ್ಷರ ಸ್ಥಾನದಲ್ಲಿ ನಾವು ನೋಡಬಹುದಾಗಿರುತ್ತೆ. So with this, let's get into question number 4. PMJDY ಅಡಿಯಲ್ಲಿ ಒದಗಿಸಲಾದ ಅಪಘಾತ ವಿಮೆಯು ಈ ಕೆಳಗಿನ ಮೂಲಕ ಲಭ್ಯವಿದೆ. The accident insurance provided under PMJDY is available through. So ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಸೊ ಇದನ್ನು ನಾವು ರೂಪೇ ಕಾರ್ಡ್ಗಳ ಮುಖಾಂತರ ಪಡೆಯಬಹುದಾಗಿರುತ್ತೆ. ಸೊ ಯಾಕೆ PMJDY? So ಇದೊಂದು ಹಳೆಯ ಯೋಜನೆ ಆಗಿರುತ್ತೆ. ಇದು ಯಾಕೆ ಸುದ್ದಿಯಲ್ಲಿದೆ ಅನ್ನೋದನ್ನು ನಾವು ಮತ್ತೆ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ ಏನಿದೆ, ಇದು ಈಗ 11 ವರ್ಷಗಳನ್ನು ಕಂಪ್ಲೀಟ್ ಮಾಡಲಾಗಿರುತ್ತೆ. ಸೊ ಈ ಪ್ರಧಾನಮಂತ್ರಿ ಜನ್ ಧನ್ ಯೋಜನೆಯ ಬಗ್ಗೆ ನಾವಿಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಇದನ್ನ ಲಾಂಚ್ ಮಾಡಿರ್ತಕ್ಕಂಥದ್ದು ಆಗಸ್ಟ್ 28, 2014ರಲ್ಲಿ ಪ್ರಧಾನಮಂತ್ರಿ ಜನಧನ್ ಯೋಜನೆಯನ್ನ ಮಾಡಲಾಗಿರುತ್ತೆ. ಸೊ ಇದು ಈಗ 11 ವರ್ಷಗಳನ್ನ ಕಂಪ್ಲೀಟ್ ಮಾಡಲಾಗಿರುತ್ತೆ. So this is world's largest financial inclusive initiative, ಅಂದ್ರೆ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಆರ್ಥಿಕ ಸೇರ್ಪಡೆಯ ಉಪಕ್ರಮವಾಗಿ ಇದನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರ ಅಚೀವ್ಮೆಂಟ್ಸ್ ಏನು ಅಂದ್ರೆ 2025ರವರೆಗೆ ಇದು ಮಾಡಿರ್ತಕ್ಕಂಥ ಸಾಧನೆಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ, ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಓಪನ್ ಆಗಿರ್ತಕ್ಕಂಥ ಅಕೌಂಟ್ಗಳ ಸಂಖ್ಯೆ 56.1 ಕೋಟಿ ಅಕೌಂಟ್ಗಳನ್ನು ಅಥವಾ ಖಾತೆಗಳನ್ನು ನಿರ್ಮಿಸಲಾಗಿರುತ್ತೆ. ಸೊ ಇದರಲ್ಲಿ ವಿಮೆನ್ ಅಕೌಂಟ್ ಹೋಲ್ಡರ್ಸ್ಗಳು 56% ಇರ್ತಾರೆ. ಅಂದರೆ ಮೋರ್ ದೆನ್ ಮೆನ್ಗಿಂತ, ಪುರುಷರಿಗಿಂತ ಹೆಚ್ಚಿನ ಖಾತೆಗಳನ್ನು ಮಹಿಳೆಯರು ಹೊಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಈ ಒಂದು ಖಾತೆಯ ಅಡಿಯಲ್ಲಿ ಆಗಿರ್ತಕ್ಕಂಥ ಡೆಪಾಸಿಟ್ ಎಷ್ಟಿರುತ್ತೆ ಅಂದರೆ 2.68 ಲಕ್ಷ ಕೋಟಿಗಳಷ್ಟು ಹಣವನ್ನು ಪ್ರಧಾನಮಂತ್ರಿ ಜನ್ ಧನ್ ಯೋಜನೆಯ ಅಡಿಯಲ್ಲಿ ಆಗಿರ್ತಕ್ಕಂಥ ಠೇವಣಿಯಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ರೂಪೇ ಡೆಬಿಟ್ ಕಾರ್ಡ್ಗಳನ್ನು ಎಷ್ಟು ರೂಪೇ ಡೆಬಿಟ್ ಕಾರ್ಡ್ಗಳನ್ನು ಇಶ್ಯೂ ಮಾಡಿರ್ತಾರೆ ಅಂದರೆ 38.68 ಕೋಟಿ ಡೆಬಿಟ್ ಕಾರ್ಡ್ಗಳನ್ನು ಇಶ್ಯೂ ಮಾಡಿರ್ತಾರೆ. ಸೊ ಇಲ್ಲಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂದರೆ ಈ ಒಂದು ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ ಬ್ಯಾಂಕ್ ಅಕೌಂಟ್ನ ಮುಖಾಂತರ ಈ ನೇರ ಫಲಾನುಭವಿ ವರ್ಗಾವಣೆ ಎಷ್ಟು ಕನೆಕ್ಟ್ ಮಾಡಿರ್ತಾರೆ ಅಂದರೆ ಗೌರ್ಮೆಂಟಿಂದ ಬರ್ತಕ್ಕಂಥ ಸ್ಕೀಮ್ಗಳಿಂದ ಹಣವನ್ನು ಏನು ಪಡಿತಾರೆ ಅದನ್ನು ನೇರವಾಗಿ ಅಕೌಂಟ್ಗೆ ಲಿಂಕ್ ಮಾಡಿರ್ತಾರೆ. ಆ ರೀತಿ ಎಷ್ಟು ಸ್ಕೀಮ್ಗಳನ್ನು ಲಿಂಕ್ ಮಾಡಲಾಗಿರುತ್ತೆ ಅಂದರೆ 327ಕ್ಕಿಂತ ಹೆಚ್ಚು ಸರ್ಕಾರಿ ಯೋಜನೆಗಳನ್ನು ಈ ಒಂದು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಕೌಂಟ್ಗಳಿಗೆ ಲಿಂಕ್ ಮಾಡಲಾಗಿರುತ್ತೆ. ಸೊ ಇಲ್ಲಿ ರೂರಲ್ ಮತ್ತು ಸೆಮಿ ಅರ್ಬನ್ ಕವರೇಜ್ ಎಷ್ಟಿರುತ್ತೆ ಅಂದರೆ 67% ಆಫ್ the ಅಕೌಂಟ್ಸನ್ನು ನಾವು ಗ್ರಾಮೀಣ ಮತ್ತು ಅರನಗರ ಪ್ರದೇಶಗಳಲ್ಲಿ 67%ಕ್ಕಿಂತ ಹೆಚ್ಚು ಖಾತೆಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಯೋಜನೆಯ ವೈಶಿಷ್ಟ್ಯಗಳೇನು, special features of this scheme ಏನು ಅಂತ ನಾವು ನೋಡೋದಾದ್ರೆ ಝೀರೋ ಬ್ಯಾಲೆನ್ಸ್ನ ಮುಖಾಂತರ ಅಕೌಂಟ್ಗಳನ್ನು ಓಪನ್ ಮಾಡ್ಬೋದಾಗಿರುತ್ತೆ. ಅಂದರೆ ಕನಿಷ್ಠ ಠೇವಣಿಯ ಮುಖಾಂತರ ನಾವು ಕನಿಷ್ಠ ಅಥವಾ ಶೂನ್ಯ ಠೇವಣಿ, ಯಾವುದೇ ರೀತಿಯ ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅನ್ನ ನೀಡಲಾಗುತ್ತೆ. ಅಂದ್ರೆ ಈ ಒಂದು ಖಾತೆಯನ್ನ ಮಾಡಿದವರಿಗೆ ಅಪಘಾತ ವಿಮೆಯನ್ನ ನೀಡಲಾಗುತ್ತೆ. ಎಷ್ಟರವರೆಗೆ ಅಪಘಾತ ವಿಮೆಯನ್ನ ನೀಡಲಾಗುತ್ತೆ ಅಂದ್ರೆ 2 ಲಕ್ಷದವರೆಗೆ ಅಪಘಾತ ವಿಮೆಯನ್ನ ನೀಡಲಾಗುತ್ತೆ. ಸೊ ಅದನ್ನ ರೂಪೇ ಕಾರ್ಡ್ಗಳ ಮುಖಾಂತರ ಅವರು ಪಡೆಯಬಹುದಾಗಿರುತ್ತೆ. So it linkages with social security schemes like, ಅಂದ್ರೆ ಕೆಲವೊಂದು ಸಾಮಾಜಿಕ ಭದ್ರತಾ ಯೋಜನೆಗಳೊಂದಿಗೆ ಸೊ ಈ ಒಂದು ಪ್ರಧಾನಮಂತ್ರಿ ಜನ್ ಧನ್ ಯೋಜನೆಯನ್ನ ಲಿಂಕ್ ಮಾಡಲಾಗಿರುತ್ತೆ. ಅದು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತೆ ಅಟಲ್ ಪೆನ್ಷನ್ ಯೋಜನೆ. ಸೊ ಇವೆಲ್ಲವನ್ನ ಪ್ರಧಾನಮಂತ್ರಿ ಜನ್ ಧನ್ ಯೋಜನೆಗೆ ಲಿಂಕ್ ಮಾಡಲಾಗಿರುತ್ತೆ. So with this let's get into question number 5. Bright Star 2025 ಅಭ್ಯಾಸ ಯಾವ ದೇಶದಲ್ಲಿ ನಡೆಯಿತು? Exercise Bright Star 2025 was held in which country? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೊ ಇದನ್ನ ಈಜಿಪ್ಟ್ನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಏನಿದು ಎಕ್ಸಸೈಸ್ ಬ್ರೈಟ್ ಸ್ಟಾರ್ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಅಭ್ಯಾಸ ಈ ವರ್ಷ ಈಜಿಪ್ಟ್ನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದು 19th edition ಆಗಿರುತ್ತೆ, 19ನೇ ಆವೃತ್ತಿ ಆಗಿರುತ್ತೆ. This is one of the world's largest tri service multinational military drills ಆಗಿರುತ್ತೆ. ಅಂದರೆ ಇದು ಎಲ್ಲ ಮೂರು ಸೇವೆಗಳನ್ನು ಒಳಗೊಂಡಿರ್ತಕ್ಕಂಥ ಪ್ರಪಂಚದ ಅತೀ ದೊಡ್ಡ ಅಭ್ಯಾಸಗಳಲ್ಲಿ ಸೊ ಇದನ್ನು ಕೂಡ ನಾವು ಒಂದು ಅಭ್ಯಾಸವಾಗಿ ನಾವು ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. So it is co hosted by Egypt and United States. Egypt ಮತ್ತು ಅಮೆರಿಕಾದಿಂದ ಸಹ ಆತಿಥ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಒಂದು ಅಭ್ಯಾಸವಾಗಿರುತ್ತೆ. ಸೊ ಈ ಒಂದು ಅಭ್ಯಾಸವನ್ನು ನಾವು ಯಾಕೆ ಒನ್ ಆಫ್ the largest ಅಂತ ಕರಿತೀವಿ ಅಂದರೆ 44 ಕಂಟ್ರೀಸ್ ಇನ್ಕ್ಲೂಡಿಂಗ್ ಇಂಡಿಯಾ, ಭಾರತ ದೇಶವನ್ನ ಒಳಗೊಂಡಂತೆ 44 ದೇಶಗಳು ಭಾಗವಹಿಸ್ತಕ್ಕಂಥ ಒಂದು ಅಭ್ಯಾಸ ಇದಾಗಿರುತ್ತೆ. ಸೊ ಇದು strengthen ties with Egypt, US and other friendly nations. ಅಂದರೆ ಭಾರತಕ್ಕೆ ಈಜಿಪ್ಟ್, ಅಮೆರಿಕ ಮತ್ತು ಇತರ ಸ್ನೇಹಪರ ರಾಷ್ಟ್ರಗಳೊಂದಿಗೆ ಸಂಬಂಧಗಳನ್ನು ಬಲಪಡಿಸಲಿಕ್ಕೆ ಇದು ಅನುಕೂಲವಾಗುತ್ತೆ. And reinforces India's vision of Sagar. So ನಮ್ಮ ಭಾರತ ದೇಶದ ಒಂದು ವಿಷನ್ ಇರುತ್ತೆ, ಅದನ್ನು ನಾವು ಸಾಗರ್ ಅಂತ ಹೇಳ್ತೇವೆ. ಸಾಗರ್ ಅಂದರೆ security and growth for all in the region, ಅಂದರೆ ಈ ಒಂದು ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲರ ಭದ್ರತೆ ಮತ್ತು ಬೆಳವಣಿಗೆ ಅಂತಕ್ಕಂಥ ಒಂದು ವಿಷನ್ ಇರುತ್ತೆ. ಸೊ ಈ ಒಂದು ವಿಷನ್ನ ಭಾಗವಾಗಿ ಭಾರತ ದೇಶ ಈ ಒಂದು ಎಕ್ಸಸೈಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಲಾಗಿರುತ್ತೆ. ಅದ್ರ ಜೊತೆಗೆ so build capacity for peace keeping and coalition operations, ಅಂದರೆ ನಮ್ಮ ಭಾರತ ದೇಶದ ಒಂದು ಪಾಲ್ಗೊಳ್ಳುವಿಕೆ ಏನಿದೆ, ಫಾರ್ ಎಕ್ಸಾಂಪಲ್ ಇವಾಗ ಶಾಂತಿ ಪಾಲನೆ, United Nation peace keeping exercise ಅಲ್ಲಿ ನಮ್ಮ ಭಾರತ ದೇಶ one of the highest contributors ಆಗಿರುತ್ತೆ. ಸೊ ಇದರಲ್ಲೆಲ್ಲ ನಮ್ಮ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಈ ರೀತಿಯ ಅಭ್ಯಾಸಗಳು ನಮಗೆ ಸಪೋರ್ಟ್ ಆಗುತ್ತೆ. ಸೊ ಅದರ ಜೊತೆಗೆ ಇದರ ಹಿಸ್ಟಾರಿಕಲ್ ಲಿಗಸಿಯನ್ನ ನಾವು ನೋಡೋದಾದ್ರೆ, ಸೊ ಇನಿಷಿಯೇಟೆಡ್ ಇನ್ 1980, 1980ರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. Post Egypt Israel peace treaty, Egypt ಮತ್ತೆ ಇಸ್ರೇಲ್ ನಡುವೆ ಶಾಂತಿ ಒಪ್ಪಂದದ ನಂತರ 1980ರಲ್ಲಿ ಪ್ರಾರಂಭಿಸಲಾಗಿರ್ತಕ್ಕಂಥ ಒಂದು ಅಭ್ಯಾಸವಾಗಿರುತ್ತೆ. ಸೊ ವರ್ಲ್ಡ್ ಲೇಕ್ಸ್ ಡೇ ಅಥವಾ ವಿಶ್ವ ಸರೋವರಗಳ ದಿನ ಈ ದಿನವನ್ನ ಪ್ರತಿ ವರ್ಷ ಆಗಸ್ಟ್ 27ನೇ ತಾರೀಕು ಆಚರಣೆ ಮಾಡಲಾಗುತ್ತೆ. ಸೊ ಲೇಕ್ಸ್ಗಳ ಒಂದು ಮಹತ್ವ ಏನು ಅಂದರೆ 90% of the earth's surface fresh water, ಅಂದರೆ 90% ಭೂಮಿಯ ಮೇಲ್ಮೈಲಿರ್ತಕ್ಕಂಥ ಸಿಹಿ ನೀರು ಈ ಒಂದು ಸರೋವರಗಳಿಂದ ಕೂಡಿರ್ತಕ್ಕಂಥ ನೀರಾಗಿರುತ್ತೆ. ಸೊ ಇದು ಡ್ರಿಂಕಿಂಗ್ ವಾಟರ್, ಅಗ್ರಿಕಲ್ಚರ್, ಫಿಶರಿ ಮತ್ತು ಕ್ಲೈಮೇಟ್ ರೆಗ್ಯುಲೇಷನ್ ಇವೆಲ್ಲಕ್ಕೂ ಕೂಡ ಬೆಂಬಲ ಮಾಡ್ತಕ್ಕಂಥ ವಾಟರ್ ಬಾಡಿಯಾಗಿ ನಾವು ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. So with this we are come to inquest challenge number 947. So this is question number 1. ಇಲ್ಲಿ ವಿಡಿಯೋ ಪಾಸ್ ಮಾಡಿ ಪ್ರಶ್ನೆಗಳನ್ನು ಓದಿ ಉತ್ತರಿಸಿ. So this is question number 1 and this is question number 2 ಆಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.